ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ವಿಕಲಚೇತನರಿಗೆ ಸಂಬಂಧಿಸಿದ ಹಲವಾರು ವಿಡಿಯೋಗಳನ್ನು ತಾವು ನೋಡ್ಬೋದು. ಚಿತ್ರದುರ್ಗ ಜಿಲ್ಲಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಘ ಚಿತ್ರದುರ್ಗ MRW, URW ಮತ್ತು VRW ಇವರ ವತಿಯಿಂದ ವಿಶ್ವ ವಿಕಲಚೇತನ ದಿನಾಚರಣೆ ಹಾಗೂ ಜಿಲ್ಲಾ ಮಟ್ಟದ ವಿಕಲಚೇತನರ ಸಮಾವೇಶವೂ ಸಹಿತ ದಿನಾಂಕ 24-12-2024ನೇ ಮಂಗಳವಾರ, ಸಮಯ ಬೆಳಿಗ್ಗೆ 11 ಗಂಟೆಗೆ, ಸ್ಥಳ ಮದಕರಿ ಸರ್ಕಲ್ IMA ಹಾಲ್, ಚಿತ್ರದುರ್ಗದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಉದ್ಘಾಟಕರಾಗಿ KC Veerendra ಪಪ್ಪಿ ಅಂತವರು ಇದು ಇದೆ, ಮಾನ್ಯ ಶಾಸಕರು, ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರ ಮತ್ತು ವಿಶೇಷ ಆಹ್ವಾನಿತರಾಗಿ ಟಿ ರಘುಮೂರ್ತಿ, ಮಾನ್ಯ ಶಾಸಕರು, ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರ ಹಾಗೂ ಘನಶ್ಯಾಮ್ ಭಾಂಡ್ಗೆ, ಚಲನಚಿತ್ರ ನಿರ್ಮಾಪಕರು ಹಾಗೂ ಅಂತಾರಾಷ್ಟ್ರೀಯ ಕ್ರೀಡಾಪಟು, ಬಾಗಲಕೋಟೆ ಮತ್ತು GS
ಅವರುಗಳಿಗೆ ಸೈಟ್ ಕೊಡಲೇಬೇಕು ಬಡಗಿ ಸಂಘಕ್ಕೆ ಅಂತೇಳಿ ಬಹಳಷ್ಟು ಶ್ರಮ ವಹಿಸ್ತಾ ಇದ್ದಾರೆ ನಮ್ಮ ಜಾಕೀರ್ ಹುಸೇನ್ ಸಾಹೇಬರು, ಜಾಕೀರ್ ಹುಸೇನ್ ಅಣ್ಣನವರೇ.
ಮಂಜುನಾಥ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಆದಿಜಾಂಬವ ಅಭಿವೃದ್ಧಿ ನಿಗಮ, ಕರ್ನಾಟಕ ಸರ್ಕಾರ ಹಾಗೂ ಶ್ರೀಮತಿ ಸವಿತಾ ರಘು, ಅಧ್ಯಕ್ಷರು,
ವಿಶೇಷ ಚೇತನ
ಸಫಾಯಿ ಕರ್ಮಚಾರಿ ಆಯೋಗ, ಕರ್ನಾಟಕ ಸರ್ಕಾರ ಹಾಗೂ ಶ್ರೀ KC Nagaraj, Chitradurga ಜಿಲ್ಲಾ KDP ಸದಸ್ಯರು, ಶ್ರೀಮತಿ BN Sumitra, ನಗರಸಭಾ ಅಧ್ಯಕ್ಷರು, ಚಿತ್ರದುರ್ಗ, ಶ್ರೀ MK ತಾಜ್ಪೀರ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ಚಿತ್ರದುರ್ಗ ಹಾಗೂ ಚಿತ್ರದುರ್ಗ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಹಾಗೂ ಬಿ ಕಾಂತರಾಜು, ಮಾಜಿ ನಗರಸಭಾಧ್ಯಕ್ಷರು, JDS ರಾಜ್ಯ ಮುಖಂಡರು ಹಾಗೂ ಅಧ್ಯಕ್ಷತೆಯನ್ನು ನಾಗರಾಜ್ ಟಿ, ಅಧ್ಯಕ್ಷರು, ಚಿತ್ರದುರ್ಗ ಜಿಲ್ಲಾ ಅಂಗವಿಕಲ ಕ್ಷೇಮಾಭಿವೃದ್ಧಿ ಸಂಘ ಇವರು ಅಧ್ಯಕ್ಷತೆಯನ್ನು ವಹಿಸಿದ್ದರು.
ಅಭಿವೃದ್ಧಿ ಸಂಘದ ಅವರ ಏಳಿಗೆಗಾಗಿ ದುಡಿತಾ ಇರುವಂತ ನಮ್ಮ 9 ಚಲನಚಿತ್ರಗಳನ್ನು ನಿರ್ಮಾಪಣೆ ಮಾಡಿರುವಂತಹ ನಿರ್ಮಾಪಕರು ನಮ್ಮ ಘನಶ್ಯಾಮ್ ಸರ್ ಅವರೇ, ವಿಕಲಚೇತನ ಇಲಾಖೆಯ ಉಪನಿರ್ದೇಶಕರು ವೈಶಾಲಿ ಮೇಡಮ್ ಅವರೇ, ಸೆಲ್ಕೋ ಫೌಂಡೇಶನ್ನ ಮಂಜುನಾಥ್ ಸರ್ ಅವರೇ, ಸಹೋದರರು, ಸ್ನೇಹಿತರು, ನಮ್ಮ ವಕೀಲ ಸಂಘದ ಅಧ್ಯಕ್ಷರು, ವಕೀಲ ಸಂಘದ ಪ್ರತಾಪ್ ಜೋಗಿ ಸರ್ ಅವರೇ,
ಒಂದು ಕಾರ್ಯಕ್ರಮಕ್ಕೆ ಅನೇಕ ವಿಕಲಚೇತನರು ಸಹಿತ ಭಾಗವಹಿಸಿದ್ದರು.
ಜಿಲ್ಲಾ ವಿಕಲಚೇತನ ಸಂಘದ ಅಧ್ಯಕ್ಷರು ಪಾಪಣ್ಣನವರೇ,
ಜೊತೆಗೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ RK
ಅಂಧಶಾಲೆಯ ಶಿಕ್ಷಕರಾದ ಆನಂದ್ ಸರ್ ಅವರೇ, ವಿಕಲಚೇತನ ಸಂಘಟನಾ ಕಾರ್ಯದರ್ಶಿಗಳಾದ ನಾಗರಾಜ್ ಸರ್ ಅವರೇ, ತಾಲೂಕ್ ಪಂಚಾಯತ್ನ MRW ಮೈಲಾರಪ್ಪನವರೇ, ಹಿರಿಯರು, ಪಕ್ಷದ ಮುಖಂಡರು ಮೈಲಾರಪ್ಪಣ್ಣನವರೇ, ಮಾಜಿ ಉಪಾಧ್ಯಕ್ಷರು ಪಾಪಣ್ಣನವರೇ, ಜಡ್ಪಿಯ ಮಾಜಿ ಉಪಾಧ್ಯಕ್ಷರು ಪಾಪಣ್ಣನವರೇ,
ಸರ್ದಾರ್, ಮಾಜಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ಚಿತ್ರದುರ್ಗ, ಶ್ರೀಮತಿ ವೈಶಾಲಿ, ಜಿಲ್ಲಾ ವಿಕಲಚೇತನರ ಕಲ್ಯಾಣಾಧಿಕಾರಿಗಳು ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ, ಚಿತ್ರದುರ್ಗ, ಶ್ರೀ ಡಾಕ್ಟರ್ ರವೀಂದ್ರ, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ, ಚಿತ್ರದುರ್ಗ ಹಾಗೂ Manjunath Bhagwat, area manager, Selco solar light private limited, Shiv Yadav, ಮಾಜಿ ಅಧ್ಯಕ್ಷರು, ಚಿತ್ರದುರ್ಗ ಜಿಲ್ಲಾ ವಕೀಲರ ಸಂಘ, ಆಮೇಲೆ BK Rahmat Ulla, ಹಿರಿಯ ವಕೀಲರು, ಚಿತ್ರದುರ್ಗ, ಶ್ರೀ ಎಲ್ ಪಾಲಾಕ್ಷಯ್ಯ ಅಧ್ಯಕ್ಷರು, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಚಿತ್ರದುರ್ಗ, ಆಮೇಲೆ ಶ್ರೀ ಸೈಟ್ ಬಾಬಣ್ಣ ಸಮಾಜ ಸೇವಕರು ಚಿತ್ರದುರ್ಗ ಮತ್ತು ಜಾಕೀರ್ ಹುಸೇನ್ ಅಧ್ಯಕ್ಷರು ಚಿತ್ರದುರ್ಗ ಜಿಲ್ಲಾ ಬಡಗಿ ಸಂಘ, ಶ್ರೀ ರಾಜೇಶ್ ಮಧುರೆ ಜಿಲ್ಲಾಧ್ಯಕ್ಷರು ಜಯ ಕರ್ನಾಟಕ ಸಂಘಟನೆ ಚಿತ್ರದುರ್ಗ ಹಾಗೂ ಶ್ರೀ ಪ್ರತಾಪ್ ಜೋಗಿ ವಕೀಲರು ಚಿತ್ರದುರ್ಗ, ಎಚ್ ಆನಂದ್ ಕುಮಾರ್ ಲೇಖಕರು ಚಿಂತಕರು ಚಿತ್ರದುರ್ಗ ಹಾಗೂ BM Ashok ವಕೀಲರು ಬೆಳಗಟ್ಟ ಚಿತ್ರದುರ್ಗ ಹಾಗೂ ಶ್ರೀ ರಘು ಗೂಗಲ್ ಗಾರ್ಮೆಂಟ್ಸ್ ಚಿತ್ರದುರ್ಗ ಮತ್ತು NT Vagish Kumar
Selco ಫೌಂಡೇಶನ್ನ ಪುಟ್ಟಸ್ವಾಮಿ ಸರ್ ಅವರೇ, ಹಿರಿಯರು, ಮಾರ್ಗದರ್ಶಕರು, ದೇವರಂತೆ ನೋಡುವಂತ ನಮ್ಮ ರಾಜಣ್ಣನವರೇ, ವೇದಿಕೆ ಮೇಲೆ ಇನ್ಯಾರ್ದಾದ್ರೂ ನಾನು ಹೆಸರು ಬಿಟ್ಟಿದ್ರೆ ದಯವಿಟ್ಟು ಅನ್ಯತಾ ಭಾವಿಸ್ಬಾರ್ದು. ಇನ್ಯಾರ್ದಾದ್ರು ಹೇಳೋದಿದ್ರೆ ಮತ್ತು ಇಲ್ಲಿ ಸೇರಿರುವಂತ ಎಲ್ಲ ವಿಕಲಚೇತನ ಸಂಘದ ಸದಸ್ಯರುಗಳು, ಸಾರ್ವಜನಿಕರು, ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ತಾಯಂದರು, ಮತ್ತು ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಬಂದಿದ್ದಾರೆ, ಪಂಚಾಯತಿ ಮೆಂಬರ್ಸ್ಗಳು ಬಂದಿದ್ದಾರೆ, ಹಲವಾರು ಮುಖಂಡರುಗಳು ಬಂದಿದ್ದಾರೆ. ಎಲ್ಲರಿಗೂ ವೀರೇಂದ್ರ ಕೊಪ್ಪ ನಮಸ್ಕಾರ. ಮಾಧ್ಯಮದವ್ರಿಗೂ ಕೂಡ ವಂದನೆಗಳು. ಇಷ್ಟೊತ್ತು ಈ ಒಂದು ಕಾರ್ಯಕ್ರಮವನ್ನ ನಾನು ಕೇಳ್ಕೊಂಡು ನಾನು ಇವತ್ತು ಬಹಳಷ್ಟು ಹಿಂದೆ ಮುಂದೆ ಕಾರ್ಯಕ್ರಮಗಳು ಶುರು ಮಾಡಿದಾಗ ಯಾವುದೋ ಒಂದು ಸಾವಾಯಿತು, ಆ ಸಾವಿಗೆ ಹೋಗಿ ಬರೋದಕ್ಕೆ 1 ಗಂಟೆ late ಆಯಿತು.
ಶುಶ್ರೂಷಕರು ಅಧಿಕಾರಿಗಳು ಹಾಗೂ ಆರೋಗ್ಯ ಇಲಾಖೆ ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆ. ಆಮೇಲೆ ಇವನು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಿದವರು ನಾಗರಾಜ್ ಟಿ ಜಿಲ್ಲಾಧ್ಯಕ್ಷರು, ಆಮೇಲೆ MS ಪಾಪಣ್ಣ ಪ್ರಧಾನ ಕಾರ್ಯದರ್ಶಿಗಳು, ಆಮೇಲೆ K Anand ಕಾರ್ಯದರ್ಶಿಗಳು ಹಾಗೂ N Mailarappa MRW taluk panchayat Chitradurga, ಆಮೇಲೆ TK Venkatesh VRW ಮತ್ತು ಭಾನು ಕಿರಣ್ URW, Ajjappa MUV ಅಧ್ಯಕ್ಷರು.
ಸೊ ಇಲ್ಲಿ ಬರುವಂಥದ್ದು ಕೂಡ ಲೇಟ್ ಆಯಿತು, ಅದಕ್ಕೆ ಕ್ಷಮೆಯನ್ನ ಕೋರ್ತಾ ಇದ್ದೀನಿ. ಆದ್ರೆ ತಾವುಗಳು ಎಷ್ಟು ಅಚ್ಚುಕಟ್ಟಾಗಿ ತಮ್ಮ ಸಮಸ್ಯೆಗಳ ಬಗ್ಗೆ ಬಹಳಷ್ಟು ಅಚ್ಚುಕಟ್ಟಾಗಿ ತಾವುಗಳೆಲ್ಲರೂ ನಮಗೆ ಮನದಟ್ಟಾಗುವ ರೀತಿಯಲ್ಲಿ ತಾವುಗಳು ಹೇಳಿದ್ದೀರ. ಅದರಲ್ಲೂ ವಿಶೇಷವಾಗಿ ನನ್ನ ಅಭಿವೃದ್ಧಿ
ಹೀಗೆ ಈ ಒಂದು ಕಾರ್ಯಕ್ರಮದ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರು ಸವಿಸ್ತಾರವಾಗಿ ವಿಕಲಚೇತನರ ಯೋಜನೆಗಳ ಬಗ್ಗೆ ಮತ್ತು ಶಾಸಕರ ಅನುದಾನದ ಬಗ್ಗೆ ಅವರು ಮಾತನಾಡಿರುವುದು ತಾವು ಗಮನಿಸಬೇಕು.
ಸ್ಥಳೀಯ ಶಾಸಕನ ಅನುದಾನದಲ್ಲಿ ವಿಕಲಚೇತನರಿಗೋಸ್ಕರ ಮೀಸಲಿಡಬೇಕು ಅನ್ನುವಂಥ ಒಂದು ಸಮಸ್ಯೆಯನ್ನ ನನಗೆ ನನ್ನ ಗಮನಕ್ಕೆ ಈಗ ತಾವುಗಳು ತಂದಿದ್ದೀರ.
ಈ ಒಂದು ವರದಿಯನ್ನು ಮೈಲಾರಪ್ಪ MRW taluk panchayat Chitradurga ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ನಾನು ಎಲ್ಲರೂ ಏನೇನೋ ಹೇಳಿದ್ರು ಫಸ್ಟ್ ಆಫ್ ಆಲ್ ನಾನು ಶಾಸಕನಾಗಿ ತಮಗಳಿಗೆ 20 ಲಕ್ಷ ರು ಮೀಸಲಿಡ್ರಿ ಅಂತೇಳಿ ತಾವುಗಳು ಹೇಳಿದಿರ.
ಅವರಿಗೆ ಧನ್ಯವಾದಗಳು.
ಅದನ್ನ ಚಾಚು ತಪ್ಪದೆ ಪಾಲಿಸ್ತೀನಿ. ವರ್ಷಕ್ಕೆ 20 ಲಕ್ಷಗಳನ್ನ ಮೀಸಲಿಡುವಂತ ಕಾರ್ಯವನ್ನ ತಮ್ಗಳಿಗೋಸ್ಕರ ನಾನು ಈ ಕ್ಷಣದಿಂದನೇ ಮಾಡ್ತೀನಿ. ಅದರಲ್ಲಿ ಏನು ಮತ್ತೆ ಈಗ ಹೇಳೋಗಿದ್ದಾರೆ ಮತ್ತೆ ಅನ್ನುವಂಥದ್ದು ಏನು ಇಲ್ಲ. ಅದನ್ನ ಈ ಕ್ಷಣದಿಂದನೇ ತಮ್ಗಳಿಗೋಸ್ಕರ 20 ಲಕ್ಷ ಮೀಸಲಿಡುವಂತ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಜೊತೆಗೆ ವಸತಿ ನಿಗಮಗಳ ಯೋಜನೆಗಳಲ್ಲಿ ತಮ್ಗಳಿಗೆ ಮೀಸಲಿಡಬೇಕು ಅನ್ನೋ ಒಂದು ಬೇಡಿಕೆಯನ್ನು ಕೂಡ ತಾವುಗಳು ಇದರಲ್ಲಿ ಸಲ್ಲಿಸಿದ್ದೀರಾ. ಅದು ಕೂಡ ನಿಜವಾಗ್ಲೂ ಅದರ ಅವಶ್ಯಕತೆ ತಾವುಗಳು ಫಲಾನುಭವಿಗಳಿಗೆ ಅವಶ್ಯಕತೆ ಇರೋದಾಗಿದ್ರೆ ಅದನ್ನೂ ಕೂಡ ತಮ್ಗಳಿಗೆ ಮೀಸಲಿಡುವಂತ ಕೆಲಸವನ್ನು ಕೂಡ ನಾನು ಮಾಡ್ತೀನಿ. ಯಾಕಂದ್ರೆ ಅದು ಕೂಡ ನನ್ನ ಕೈಯಲ್ಲಿರುವಂಥದ್ದೇನೆ, ಅದು ನನ್ನ ಕೈಯಲ್ಲಿರುವಂಥದ್ದೇನೆ. ಅದನ್ನು ಕೂಡ ನಾನು ಮಾಡುವಂತ ಕೆಲಸವನ್ನ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಗ್ರಾಮ ಪಂಚಾಯತಿಗಳಲ್ಲಿ, ತಾಲೂಕು ಪಂಚಾಯತಿಗಳಲ್ಲಿ ವಿಶೇಷ ಚೇತನರಿಗೆ 5% ಒಂದು ಅನುದಾನವನ್ನು ಕೂಡ ಇಡಬೇಕು ಅಂತ ಹೇಳಿದ್ದೀರಾ. ಅದು ಕೂಡ ನನ್ನ ಗಮನಕ್ಕೆ ಬಂದಿದೆ. ಈಗ ಅದೊಂದು ನಮ್ಮ PDO EOಗಳು ಮೀಟಿಂಗ್ ಕರೆದಾಗ ಇದನ್ನೂ ಕೂಡ ಒಂದು ನೆರವೇರಿಸುವ ಹತ್ರ ಇದನ್ನು ಮಾಡ್ತೀನಿ. ಈಗ ಸುಮಾರು ಇದರಲ್ಲಿ 12 ಬೇಡಿಕೆಗಳಿದಾವೆ. ಇದರಲ್ಲಿ 3 ಬೇಡಿಕೆಗಳು ತತ್ಕ್ಷಣ ನಾನು ಮಾಡಬಹುದಾಗಿರುವಂಥವು. ಈ 3 ಬೇಡಿಕೆಗಳನ್ನ ಈಗ ಇಮ್ಮಿಡಿಯೇಟ್ ಆಗಿ ಇದನ್ನು ಕಾರ್ಯಗತ ಮಾಡುವಂತ ಕೆಲಸ ಮಾಡ್ತೀನಿ. ಅದರಲ್ಲಿ ಯಾವುದೇ ಮತ್ತೆ ಅನುಮಾನ ಬೇಡ. ಜೊತೆಗೆ ಎಲ್ಲ ಒಂದು ಮತಕ್ಷೇತ್ರದಲ್ಲಿ ಸುಮಾರು ಒಂದು 5% ವಿಶೇಷ ಚೇತನರು ಇರುವಂಥದ್ದು ವಾಡಿಕೆ ಆಗೋಗ್ಬಿಟ್ಟಿದೆ, ಹಿಂದೆಯಿಂದ ಬಂದಿರುವಂಥದ್ದಾಗಿದೆ. ಬಟ್ ಈಗ ಮುಂದಿನ ದಿನಗಳಲ್ಲಿ ಈಗ ವೈದ್ಯಕೀಯ ಸೌಲಭ್ಯಗಳು ಬಹಳಷ್ಟು ಚೆನ್ನಾಗಿ ಬರ್ತಾ ಇರೋದ್ರಿಂದ ಇದು ಪರ್ಸೆಂಟೇಜ್ ಕಡಿಮೆ ಆಗ್ಬೋದು. ಇವ್ರುಗಳಿಗೆ ಅಂತಾನೆ ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನ ತಮ್ಗಳಿಗೆಲ್ಲರಿಗೂ ಕೊಟ್ಟಿರುವಂಥದ್ದಾಗಿದೆ. ಈಗ ಮುಂಚೆ ಎಲ್ಲ ತಮ್ಗಳಿಗೆ 500 ರೂಪಾಯಿನೋ ಬರ್ತಾ ಇತ್ತು ಅನ್ಸುತ್ತಲ್ವಾ ಮೇಡಮ್? ಈಗ ಅದನ್ನ ನಾವು 2000 ಮಾಡಿದ್ವಿ. ನಮ್ಮ ಸರ್ 1400 ಬರ್ತಾರೆ, 800 ರುಪೀಸ್. ಈಗ ಅದನ್ನ 2000 ರೂಪಾಯಿ ಮಾಡಿದ್ರು. ಈಗ ಮಾತ್ರ 2000 ರೂಪಾಯಿ ಮಾಡಿರುವಂಥದ್ದಾಗಿದೆ. ಆಮೇಲೆ ಆಧಾರ್ ಯೋಜನೆಯಲ್ಲಿ ಕೂಡ 1 ಲಕ್ಷದಷ್ಟು ಸಹಾಯಧನವನ್ನ ಕೊಡುವಂಥದ್ದಿದೆ. ಅದರಲ್ಲಿ 50,000 ನಿಮಗೆ ಸಬ್ಸಿಡಿನೇ ಬರುವಂಥದ್ದಾಗತ್ತೆ. ಹೀಗೆ ಸರ್ಕಾರ ತಮ್ಗಳಿಗೋಸ್ಕರ ಹಲವಾರು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀವಿ. ಎಲ್ಲದರಲ್ಲೂ ಕೂಡ ಈಗ ಲ್ಯಾಪ್ಟಾಪ್ ವಿತರಣೆ ಇರ್ಬೋದು, ಹೊಲಿಗೆ ಯಂತ್ರ ಕೊಡುವಂಥದ್ದು ಇರ್ಬೋದು, ಅಂಧ ಕಣ್ಣಿಲ್ಲದವರಿಗೆ ತಾವು ಸ್ಮಾರ್ಟ್ ಫೋನ್ ಕೊಡುವಂಥದ್ದು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಹಾಕೊಂಡಿದೀವಿ, ಸರ್ಕಾರ ಹಾಕೊಂಡಿದೆ. ಆದ್ರೆ ತಾವುಗಳು ಇದನ್ನೆಲ್ಲವನ್ನು ಸರ್ಕಾರದಲ್ಲಿ ಬಳಸ್ಕೊಂತಿದ್ದೀರಾ. ಈಗ ನಮ್ಮ ಸಾಹೇಬರು ಮಾತಾಡ್ತಾ ಹೇಳಿದ್ರು, ಸರ್ಕಾರ ತಮ್ಗಳಿಗೆ ಏಣಿಯನ್ನ ಹಾಕೊಟ್ಟಿದೆ. ಆದ್ಮೇಲೆ ತಾವು ಬೆಳೆದ ನಂತರ ಅದನ್ನ ಬೆಳಿಬೇಕು, ತಾವು ಸ್ವಉದ್ಯೋಗಿಗಳಾಗಬೇಕು ಅನ್ನುವಂಥ ಒಂದು ತಮ್ಮ ಗುರಿ. ತಾವು ಸರ್ಕಾರದಲ್ಲಿ ಅವಲಂಬಿತರಾಗದೆ, ಸರ್ಕಾರದ ಮೇಲೆ ಅವಲಂಬಿತರಾಗದೆ ತಮ್ಮ ಸ್ವಉದ್ಯೋಗ ಮಾಡುವಂಥವ್ರು. ಈಗ ನಮ್ಮ ಮಾನಂಗಿ ಕುಮಾರಣ್ಣನವ್ರನ್ನ ಒಂದು ಎಕ್ಸಾಂಪಲ್ ಹೇಳಿದ್ರು, ನಾನಿವತ್ತು ಚಿಪ್ಸ್ ಮಾಡ್ತಾ ಇದ್ದೀನಿ, ನಮ್ಮ ಸೆಲ್ಕೋ ಫೌಂಡೇಶನ್ ಅವರು ನನಗೆ ಸಹಾಯ ಮಾಡಿದ್ರು ಅಂತ. ಆ ರೀತಿ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳುವಂಥ ಕೆಲಸ ಆಗ್ಲಿ ಅಂತ ನಾನು ಬಹಳಷ್ಟು ಆಶಿಸ್ತೀನಿ. ಯಾಕೆ ಅಂತಂದ್ರೆ ನೋಡಿ, ದೇವರು ನಮ್ಗೆ ಯಾವುದೊಂದೇ ಭಾಗವನ್ನ ಕಡಿಮೆ ಮಾಡಿರ್ಬೋದು. ಈಗ ಕೈಗಾಲ್ ಗಟ್ಟಿ ಇರುವಂಥವ್ರು 1,000 ರೂಪಾಯಿ ದುಡಿಬೋದು, 2,000 ರೂಪಾಯಿ ದುಡಿಬೋದು. ಆದ್ರೆ ಬುದ್ಧಿ ಇರುವಂಥವ್ರು, ತಲೆ ಇರುವಂಥವ್ರು ಇವತ್ತು ಯಾವ ಮಟ್ಟಕ್ಕೆ ಎಷ್ಟು ಕೋಟಿಗಟ್ಟಲೆ ಬೇಕಾದ್ರೂ ದುಡಿದು ಅವರ ಸ್ವಂತ ಉದ್ಯಮಗಳನ್ನ ಸ್ಥಾಪಿಸಿರುವಂಥದ್ದು ಇವತ್ತು ಇದೆ. ಅದರಲ್ಲೂ ಈಗ ನಾನು ಮಾತಾಡ್ತಾ ಹೇಳ್ಬೇಕಾದ್ರೆ ಸಾಹೇಬರು ಮಾತಾಡ್ತಾ ಒಂದು ಮಾತು ನನಗೆ ಅಂದ್ರು, ವಾಸ್ಕೋಡಿ ಗಾಮಂಗೆ ಕೂಡ ಒಂದು ಕಾಲ್ ಇರ್ಲಿಲ್ಲ ಅಂಥದ್ದು, ಅವರಷ್ಟೆಲ್ಲ ಸಾಧನೆ ಮಾಡ್ಲಿಲ್ವಾ ಅಂದ್ರು. ಈಗ ಶೇಕ್ಸ್ಪಿಯರ್ ಅವ್ರಿಗೂ ಕೂಡ 2 ಕಾಲ್ ಇರ್ಲಿಲ್ಲ, ಅವರು ಇಡೀ ಜಗತ್ತಿಗೆ ಅವರು ಉತ್ತಮವಾದ ಒಂದು ಕಾವ್ಯ ರಚನೆಯನ್ನ ಕೊಟ್ರು. ಹೀಗೆ ತಾವುಗಳು ಯಾರೂ ಕೂಡ ಇಲ್ಲಿ ನನಗೆ ಇದೊಂದು ನ್ಯೂನ್ಯತೆ ಇದೆ ಅನ್ನುವಂಥದ್ದನ್ನ ಮರೆತು ಆ ನ್ಯೂನತೆಯನ್ನ ಪಾಸಿಟಿವ್ ಆಗಿ ತಾವುಗಳು ತಗೊಂಡಾಗ ತಾವು ಸಮಾಜದಲ್ಲಿ ಎಲ್ಲರಿಗಿಂತ ಒಂದು ಉನ್ನತ ಸ್ಥಾನದಲ್ಲಿ ಇರುವಂತ ಸಾಧ್ಯತೆಗಳಿದೆ. ಅದರಲ್ಲೂ ಮೊನ್ನೆ ಪ್ಯಾರಾ ಒಲಿಂಪಿಕ್ಸ್ ಅಲ್ಲಿ ತಮ್ಗಳು ಸಾಧನೆ ಬಗ್ಗೆ ಮಾತಾಡ್ಲೇಬೇಕು. ಎಷ್ಟು ತಮ್ಮ ಸಾಧನೆ ಮೊನ್ನೆ ಪ್ಯಾರಾ ಒಲಿಂಪಿಕ್ಸ್ ಅಲ್ಲಿ? ಸುಮಾರು ಒಟ್ಟು 7 ಚಿನ್ನ, 9 ಬೆಳ್ಳಿ, 23 ಕಂಚಿನ ಪದಕಗಳನ್ನ ಭಾರತಕ್ಕೆ ತಂದುಕೊಟ್ಟಿದ್ದು ನಮ್ಮ ವಿಶೇಷ ಚೇತನದವರು. ಮೈನ್ ಒಲಿಂಪಿಕ್ಸ್ ಅಲ್ಲಿ ನಮಗೊಂದು ಚಿನ್ನನೂ ಬಂದಿಲ್ಲ.